ಇವತ್ತಿನ ಪ್ರೀತಿ ಪ್ರೇಮ ಮಕ್ಕಳ ಬರೀತಕ್ಕಂಥ ಹಾಡಿಗೂ ನಾನು ಪ್ರೀತಿ ಪ್ರೇಮ ಅದರಿಂದ ಏನಾಗ್ತೈತಿ, ಅನ್ನೋದ್ರ ಬಗ್ಗೆ ನಾವು ಒಂದು ಕನ್ಕ್ಲೂಷನ್ಗೆ ಬಂದು ಇದನ್ನು ಮಾಡ್ಬೇಕು. ಹಂಗೂ ಹಾಡ ಬರ್ದಿದ್ದೀನಿ ನಾನು. ಈಗ ಲವ್ ಮ್ಯಾರೇಜು, ಪ್ರೀತಿ ಪ್ರೇಮ ಅಂದಾಗ ಅದು ಅದೇ ಕೊನೆ, ಅದೇ ಅದೇ ಮದುವೆರೇ ಮಾಡ್ಕೋಬೇಕು, ಇಲ್ದ ಇನ್ನು ಕೆಟ್ಟು ಹೋಗ್ಬೇಕು ಅಂತಕ್ಕಂಥದ್ದು ಅಷ್ಟೇ.
ಅದೇ ಅದೇ ಕೊನೆ. ಹೌದು ಹೌದು ಹೌದು.
ಅದು ಪ್ರೀತಿ ಮಾಡೋ ಒಂದು ಉದ್ದೇಶ ಅಷ್ಟೇ. ಅದು ಒಂದು ಹಾಡ ಬರೆದಿರಿ ನಾನು. ಈ ಲವ್ ಮ್ಯಾರೇಜ್, ಅವ ಮ್ಯಾರೇಜ್ ಆಗೋದಷ್ಟ ಪ್ರೀತಿ ಪ್ರೇಮ ಮಾಡಿದವ್ರಿಗೆ ಅಷ್ಟೇ ಗೊತ್ತು. ಆದ್ರೆ ಆ ನಂತರ ಏನು ತೊಂದರೆಗಳು ಬರ್ತಾವು, ಆ ನಂತರ ಮನೆಯವ್ರಿಗೆ ಏನು ಎಫೆಕ್ಟ್ ಆಗ್ತೈತಿ, ಆ ನಂತರ ತನಗೇ ಏನು ಎಫೆಕ್ಟ್ ಆಗ್ತೈತಿ, ಅದನ್ನ ನೋಡ್ಲಾರ್ದ ಮದುವೆ ಮಾಡ್ಕೋತಾರೆ. ಆ ನಂತರ ಪೇಚಾಡ್ಕೋತಾರೆ. ಅದ್ರ ಮೇಲೆ ಕೆಲವು ಹಾಡ ಬರ್ದೇನೆ, ಸಿಂಪಲ್ ಹಾಡುಗಳು. ಈ ಹೆಣ್ಮಗಳು ಒಂದಿಷ್ಟು ದಿಟ್ಟ ಹೆಣ್ಮಗಳು,
ಹ್ಮ್ ಹ್ಮ್ ಹ್ಮ್
ನಾ ಇವತ್ತಿನ ದಿನಮಾನಗಳಲ್ಲಿ ನಾ ಮುಂದುವರೆದಕ್ಕೆ ಅಂತೇಳಿ ಹೋಗ್ತಕ್ಕಂಥ ಹೆಣ್ಮಗಳು ಲವ್ ಮ್ಯಾರೇಜ್ ಮಾಡ್ಕೋತಾಳೆ.
ಹ್ಮ್
ಆ ಮಾಡ್ಕೊಂಡಿರ್ತಕ್ಕಂಥ ಹುಡುಗ ಕೊನೆ ತನಕ ನಾನು ಕರ್ಕೊಂಡು ಹೋಗ್ತಾನ ಅಥವಾ ಇಲ್ಲ, ಅದನ್ನ ಲೆಕ್ಕ ಹಾಕಲ್ಲ.
ಹ್ಮ್.
ಮತ್ತೆ ಮಾಡ್ಕೊಂಡ ನಂತರ ಈ ಮನೆ ಈಕಿನ್ನ ಹೆತ್ತವರಿಗೆ, ಈಕಿನ್ನ ನಂಬಿದವರಿಗೆ, ಈಕಿನ್ನ ಪೋಷಕರಿಗೆ ಎಫೆಕ್ಟ್ ಏನಾಕೈತಿ, ಅದ್ರ ಬಗ್ಗೆ ಒಂದು ಹಾಡ ಬರೆದೇನೆ ನಾನು. ತಂಗಿ ಅನಾಹುತ ಮಾಡ್ಕೊಂಡ್ಬಿಡ್ತಾರೆ. ಮಾಡ್ಕೊಂಡ ನಂತರ ಅದು ಕರೆಕ್ಟಾಗಿ ಜೀವನ ಆಗೋದಿಲ್ಲ. ಆವಾಗ ಆತ್ಮಹತ್ಯೆ ಆಗಿ ಆತ್ಮಹತ್ಯೆ ಇದಿರ್ತೈತಲ್ರಿ, ಸತ್ತು ಹೋಗ್ತಾರೆ.
ಹೌದು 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 ಹೌದು.
ಅದನ್ನು ಮಾಡ್ಕೊಳ್ಳುವಾಗ ತನ್ನವರೇ ಆಗ್ತಾರೋ ಅಂತಕ್ಕಂಥದ್ದು ಒಂದು ಭಾವನೆ ವ್ಯಕ್ತ ಮಾಡ್ತಕ್ಕಂಥ ಒಂದು ಹಾಡು. ನಾ ಅಣ್ಣ ತಂಗಿ ಮೇಲೆ ಬಹಳ ಬರ್ದಿದ್ದೇನೆ ರೀ.
ಹೌದು ಹೌದು
ಒಂದು ಹಾಡ ಬರೆದೇನೆ ನಾನು. ಹಠ ಮಾಡದೆ ನಡಿ ಮನಿಗೆ ತಂಗಿ, ಹಿಂದ ನೋಡ್ಬ್ಯಾಡ ಆದದ್ದ ತಿರುಗಿ, ಕೆಟ್ಟ ಕನಸಂತ ಎಲ್ಲ ಮರಿಬೇಕ, ನಿನಗ ಕಾದೈತಿ ಹೊಸದೊಂದು ಲೋಕ. ಹಠ ಮಾಡದೆ ನಡಿ ಮನಿಗೆ ತಂಗಿ, ಹಿಂದ ನೋಡ್ಬ್ಯಾಡ ಆದದ್ದ ತಿರುಗಿ. ನಾವು ಈ ಕಾಲದ ಹುಡುಗ್ಯಾರು ಅಂತ ಒದ್ದು ನಡೆದೆವ್ವ ಹಿರಿಯಾರ ಮಾತ, ಕಲ್ಲು ಮುಳ್ಳವ್ವ ಬಾಳ ಹಾದಿ ತುಂಬ, ಅದನ್ನು ಅರಿಲಾರ್ದ ತೋರಿಸಿದಿ ಜಂಬ. ಮೆಟ್ಟಿಕೊಂಡಿತ್ತ ಕಲಿ ಕಾಲ ದೆವ್ವ, ಮೆಟ್ಟಿಕೊಂಡಿತ್ತ ಕಲಿ ಕಾಲ ದೆವ್ವ, ಲವ್ವ ಹೊಗಸಿತ್ತ ತಲಿ ತುಂಬ ಬವ್ವ. ಹಠ ಮಾಡದೆ ನಡಿ ಮನಿಗೆ ತಂಗಿ, ಹಿಂದ ನೋಡ್ಬ್ಯಾಡ ಆದದ್ದ ತಿರುಗಿ.
ಸಂಪ್ರದಾಯಸ್ಥ ಕುಲದಾಗ ಹುಟ್ಟಿ ಬೆಳೆದು ಬಿಟ್ಟವ್ವ ನೀ ಬೇಕಾ ಬಿಟ್ಟಿ, ಕುಲಹೀನರ ಹುಡುಗನ್ನ ಪ್ರೀತಿ ಮಾಡಿದೆಲ್ಲವ್ವ ಇಲ್ಲದ್ಯಾವ ಭೀತಿ. ಪ್ರೀತಿ ಕುರುಡಂತ ನೀಯಾದಿ ಕುರುಡಿ, ಪ್ರೀತಿ ಕುರುಡಂತ ನೀಯಾದಿ ಕುರುಡಿ, ಅವನ ಕಟ್ಟುಕೊಂಡ ಹೋದೆವ್ವ ಓಡಿ. ಹಠ ಮಾಡದೆ ನಡಿ ಮನಿಗೆ ತಂಗಿ, ಹಿಂದ ನೋಡ್ಬ್ಯಾಡ ಆದದ್ದ ತಿರುಗಿ.